Panchatantra kathegalu. ಕಾಗೆ ಕೃಷ್ಣ ಸರ್ಪವನ್ನು ಕೊಂದ ಕತೆ. ಮಹಾನದಿ ತೀರದಲ್ಲಿರುವ ಒಂದು ದೊಡ್ಡ ಆಲದ ಮರದ ಪೊಟರೆಯನ್ನೇ ಮನೆ ಮಾಡಿಕೊಂಡು ಕಾಗೆ ದಂಪತಿಗಳು ವಾಸ ಮಾಡುತ್ತಿದ್ದವು. ಆ ಮರದ ಬುಡದಲ್ಲಿನ ಹುತ್ತದಲ್ಲಿ ವಾಸವಾಗಿದ್ದ ಒಂದು ಹಾವು ಸಮಯ ಕಾದು ಕಾಗೆಗಳ ಮೊಟ್ಟೆಗಳನ್ನು ಹಲವು ಕಾಲದಿಂದ ತಿನ್ನುತ್ತಿತ್ತು. ಆ ಕಾಗೆಗಳು ಬಹಳವಾಗಿ ಸಂಕಟ ಪಡುತ್ತಿದ್ದವು. ಕಡೆಗೆ ತಮ್ಮ ಮೊಟ್ಟೆಗಳಿಗಾಗುತ್ತಿರುವ ಗತಿಯನ್ನು ಸೈರಿಸಲಾರದೆ ಹೇಗಾದರೂ ಮಾಡಿ ಆ ದುಷ್ಟ ಹಾವನ್ನು ಸಾಯುವಂತೆ ಮಾಡಬೇಕೆಂದು ಯೋಚಿಸಿದವು. ಗಂಡು ಕಾಗೆ ತನ್ನ ಪರಮ ಮಿತ್ರನಾದ ಒಂದು ನರಿಯ ಬಳಿಗೆ ಹೋಗಿ ಶೋಕಿಸತೊಡಗಿತು. ನರಿ ಕಾಗೆಯ ಶೋಕಕ್ಕೆ ಕಾರಣವೇನೆಂದು ಕೇಳಿದಾಗ ಕಾಗೆ ಹೇಳಿತು, ನಾನು ವಾಸವಾಗುತ್ತಿರುವ ಮರದ ಬುಡದಲ್ಲಿರುವ ಹುತ್ತದಲ್ಲಿ ಒಂದು ಮಹಾಸರ್ಪವಿದೆ. ಅದು ನನ್ನ ಹೆಂಡತಿಯ ಹೆರಿಗೆಯ ಸಮಯವನ್ನು ಕಾದು ಹರಿದು ಬಂದು ಮೊಟ್ಟೆಗಳನ್ನೆಲ್ಲ ತಿಂದು ನನಗೆ ಬಹಳ ದುಃಖ ಉಂಟು ಮಾಡುತ್ತಿದೆ. ಆ ಕಾರಣದಿಂದ ನಾನು ನಿನ್ನನ್ನು ಹುಡುಕಿಕೊಂಡು ಬಂದೆ. ನೀನು ನನಗೆ ಪರಮ ಮಿತ್ರನಾಗಿರುವುದರಿಂದ ಆ ಹಾವನ್ನು ಕೊಲ್ಲುವ ಉಪಾಯವನ್ನು ಹೇಳು. ವ್ಯಾಧಿಯಲ್ಲಿ, ಕ್ಲೇಶದಲ್ಲಿ, ಬರಗಾಲದಲ್ಲಿ, ಶತ್ರುಗಳು ಕೊಲ್ಲ ಬಂದ ವೇಳೆಯಲ್ಲಿ, ಅರಮನೆಯ ದ್ವಾರದಲ್ಲಿ, ಸ್ಮಶಾನದಲ್ಲಿ ತನಗೆ ಆದವರೇ ಬಂಧುಗಳು ಎಂಬ ಸುಭಾಷಿತವನ್ನು ಬಲ್ಲೆಯಲ್ಲವೇ? ಅದರಂತೆ ಸತ್ಪುರುಷರ ಗುಣವನ್ನು ಕೈಗೊಂಡು ನನ್ನ ಶತ್ರುವನ್ನು ನಿಗ್ರಹಿಸುವಂತೆ ಮಾಡು. ನರಿ ಹಾಗೇ ಆಗಲಿ ಎಂದು ಹೇಳಿ ನರಿ ಕಾಗೆಗೆ ಒಂದು ಉಪಾಯ ಹೇಳಿತು. ಎಲ್ಲಿಯಾದರೂ ಒಂದು ಚಿನ್ನದ ಹಾರವನ್ನು ತಂದು ಆ ಹುತ್ತದಲ್ಲಿ ಹಾಕು. ಆ ಒಡವೆಯ ಒಡೆಯರು ಹುತ್ತವನ್ನು ಅಗೆದು ಹಾವನ್ನು ಕೊಂದು ಹಾಕುತ್ತಾರೆ. ಹಾಗೆಯೇ ಮಾಡುವುದಾಗಿ ಹೇಳಿ ಕಾಗೆ ಹಾರಿ ಹೋಯಿತು. ದಾರಿಯಲ್ಲಿ ರಾಜನ ಅಂತಃಪುರದ ಸ್ತ್ರೀಯರು ತೀರ್ಥಸ್ನಾನಕ್ಕೆ ಬಂದವರು ರಾಜೋದ್ಯಾನದ ತೀರದಲ್ಲಿ ತಮ್ಮ ಒಡವೆಗಳನ್ನು ಕಳಚಿ ಒಂದು ಕಡೆ ಇಟ್ಟಿದ್ದರು. ಅದನ್ನು ನೋಡಿದ ಕಾಗೆ ಅವುಗಳಲ್ಲಿ ಒಂದು ಚಿನ್ನದ ಹಾರವನ್ನು ಕಚ್ಚಿಕೊಂಡು ಆಕಾಶ ಮಾರ್ಗವಾಗಿ ಹಾರತೊಡಗಿತು. ಅದನ್ನು ಕಂಡು ಕಾವಲಿನವರು ಕಾಗೆ ಹಾರಿದ ದಿಕ್ಕಿನಲ್ಲಿ ಬೆನ್ನಟ್ಟಿ ಬಂದರು. ಕಾಗೆ ತಾನು ವಾಸ ಮಾಡುತ್ತಿರುವ ಆಲದ ಮರದ ಬಳಿಗೆ ಬಂದು ಅಲ್ಲಿದ್ದ ಹುತ್ತದ ಒಳಗಡೆ ಹಾಕಿತು. ಕಾವಲಿನವರು ಹಿಂದೆಯೇ ಬಂದರು. ಅವರು ಹುತ್ತವನ್ನು ಅಗೆದು ಹೊರಗೆ ಬಂದ ಹಾವನ್ನು ಕೊಂದು ಹಾರವನ್ನು ತೆಗೆದುಕೊಂಡು ಹೋದರು. ಆದ್ದರಿಂದ ಉಪಾಯ ನಿಪುಣನಾದವನಿಗೆ ಯಾವ ಕಾರ್ಯವೂ ಅಸಾಧ್ಯವಿಲ್ಲ. ಈ ಕಥೆಯು ನಿಮಗೆ ಇಷ್ಟವಾಗುತ್ತಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ.